ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಇವತ್ತು ಚಂದನವನದ ಸುತ್ತ ಏನೆಲ್ಲ ಆಯ್ತು ಅಂತ ಒಂದ್ ರೌಂಡ್ ಹಾಕೊಂಡ್ ಬರೋಣ. ಏನೆಲ್ಲ ಅಪ್ಡೇಟ್ಸ್ ನಾನು ನಿಮ್ಗಾಗಿ ತಂದಿದ್ದೀನಿ ಅಂತಂದ್ರೆ ಫುಲ್ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲನೇದಾಗಿ ಯಾವ್ಯಾವ ಸಿನಿಮಾ ಓ ಟಿ ಟಿಗೆ ಹಾಗೆ ರಿಲೀಸ್ ಆಗಿದೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಫಸ್ಟ್ ಸಿನಿಮಾ ಅಂದ್ರೆ ಅದು ರೋಣ ಸಿನಿಮಾ. ರೋಣ ಸಿನಿಮಾ ಈಗಾಗ್ಲೇ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ನ ಕ್ರಿಯೇಟ್ ಮಾಡಿದೆ, ಇವತ್ತು ರಿಲೀಸ್ ಕೂಡ ಆಗಿದೆ. ಇನ್ನು ರೋಣ ಸಿನಿಮಾದಲ್ಲಿ ರಘುರಾಜ್ ನಂದ ಹೊಸ ಮುಖ, ಹೊಸ ಪರಿಚಯ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಮೂಲತಃ ರಂಗಭೂಮಿ ಕಲಾವಿದ್ರು ಕೂಡ ಇವರು. ಇವರ ಜೊತೆಯಲ್ಲಿ ನಟಿಸಿರುವಂತವ್ರು ಪ್ರಕೃತಿ ಪ್ರಸಾದ್ ಅವರು. ಇನ್ನು ಸಿನಿಮಾದಲ್ಲಿ ತುಂಬಾ ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದೆ. ಶರತ್ ಅವರಾಗಿರ್ಬೋದು, ಮತ್ತೆ ಮಾಲೂರ್ ವಿಜಯ್ ಅವರಾಗಿರ್ಬೋದು, ಹೀಗೆ ರಂಗಭೂಮಿ ಕಲಾವಿದ್ರು ಕೂಡ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಇವತ್ತು ರಿಲೀಸ್ ಆಗಿದೆ ರೋಣ. ಒಂಥರ ಪೊಲಿಟಿಕಲ್ ಡ್ರಾಮಾ. ಯಾರಿಗಾದ್ರೂ ಪೊಲಿಟಿಕಲ್ ಸಿನಿಮಾ ನೋಡ್ಬೇಕು, ಒಂದ್ ಸ್ವಲ್ಪ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ನೋಡ್ಬೇಕು, ಹಾಗೆ ಲವ್ ಎಮೋಷನ್ಸ್ ಎಲ್ಲ ಕೂಡ ಇರ್ಬೇಕು ಅಂತಂದ್ರೆ ಅದು ರೋಣ ಸಿನಿಮಾನ ನೋಡ್ಬೋದು. ಎರಡನೇ ಸಿನಿಮಾ the girl friend. ಇದು ಪ್ಯಾನ್ ಇಂಡಿಯಾ ಸಿನಿಮಾ. ನಮ್ಮ ಇಬ್ಬರು ಕನ್ನಡಿಗರು ಅಂದ್ರೆ ರಶ್ಮಿಕಾ ಮಂದಣ್ಣ ಹಾಗೆ ದೀಕ್ಷಿತ್ ಶೆಟ್ಟಿ ಅವರು ಅಭಿನಯಿಸಿರುವಂತಹ the girl friend cinema ಇವತ್ತು ರಿಲೀಸ್ ಆಗಿದೆ. ಗರ್ಲ್ ಫ್ರೆಂಡ್ ಸಿನಿಮಾ ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ನ ಜಾಸ್ತಿ ಮಾಡಿದೆ. ಯಾಕಂದ್ರೆ ಒಬ್ಬ ಸ್ಟಾರ್ ಡೈರೆಕ್ಟರ್ ರಾಹುಲ್ ಅವರ ನಿರ್ದೇಶನ ಆಗಿರುವಂತಹ ಈ ಸಿನಿಮಾ ನಿರೀಕ್ಷೆಗಳನ್ನ ಹುಟ್ಟಾಕಿದೆ. ಈ ಸಿನಿಮಾದಲ್ಲಿ ಏನಪ್ಪಾ ಅಂತಂದ್ರೆ ಒಂದಷ್ಟು ಇಂಟೆನ್ಸ್ ಎಮೋಷನ್ಸ್ ಇದೆ, ಹಾಗೆ ಲವ್ ಇದೆ. ಹುಡುಗಿರು ಹೇಗೆ ಅವ್ರ ಲವ್ ಲೈಫ್ ನಲ್ಲಿ ಫೀಲ್ ಮಾಡ್ತಾ ಇರ್ತಾರೆ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ ನಲ್ಲಿ ಕಾಲೇಜ್ ನಲ್ಲಿ ನಡೆಯುವಂತಹ ಒಂದು ಲವ್ ಸ್ಟೋರಿ ಮೂಲಕ the girl friend cinema release ಆಗಿದೆ. ಯಾರಿಗೆಲ್ಲ ಒಂದು ಅದ್ಭುತವಾದಂತಹ ಲವ್ ಸ್ಟೋರಿನ ನಾವು ನೋಡ್ಬೇಕು ಅಂತ ಅನ್ಕೊಳ್ತಿದ್ದೀರಾ ಅಂತಂದ್ರೆ ಅವರಿಗೆ the girl friend cinema ಕೂಡ ಒಂದು ಬೆಸ್ಟ್ ಜಾನರ್ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ನಮ್ಮ ಕನ್ನಡದ ಸಿನಿಮಾ ಲವ್ you ಮುದ್ದು ಸಿನಿಮಾ. ಸಿದ್ದು ಮೂಲಿಮನಿಯವರು ಅಭಿನಯಿಸಿರುವಂತಹ ಲವ್ you ಮುದ್ದು ಸಿನಿಮಾಗೆ ಈಗಾಗಲೇ ಪ್ರೀಮಿಯರ್ ಶೋಗಳು ನಡೆದಿದೆ. ಸಾಕಷ್ಟು ಕಡೆ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಇದು ಮೂಲತಃ ಇಬ್ಬರು ನಮ್ಮ ನಾವೇನು ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಇಬ್ರು ಲವ್ ಸ್ಟೋರಿನ ನೋಡಿದ್ವಿ. ಹೆಂಡತಿಗೆ ಹುಷಾರಿಲ್ಲ ಅಂದಾಗ, ಅವರು ಆಕ್ಸಿಡೆಂಟ್ ಆದಾಗ, ಅಥವಾ ಅವ್ರಿಗೇನೋ ಒಂದು ಸನ್ನಿವೇಶಗಳು ಕ್ರಿಯೇಟ್ ಆದಾಗ ಹೇಗೆ ಅವರು ಸಫರ್ ಮಾಡ್ಕೊಂಡು ಅವ್ರ ಲೈಫ್ನ ಓವರ್ಕಮ್ ಮಾಡ್ಕೊಂಡು ಇನ್ನೂ ಆಕೆನ ಆ ಗಂಡ ಟೇಕ್ ಕೇರ್ ಮಾಡ್ತಿದ್ದಾರೆ, ಅದೇ ಒಂದು ರಿಯಲ್ ಸ್ಟೋರಿನ ಇಟ್ಕೊಂಡು ಲವ್ you ಮುದ್ದು ಸಿನಿಮಾ ಮಾಡ್ಲಾಗಿದೆ. ಈ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಈಗಾಗ್ಲೇ ಸಿಗ್ತಾ ಇದೆ. ರಿಯಲ್ ಸ್ಟೋರಿ ಇದು, ಈಗ ರೀಲ್ ಮೂಲಕ ಬಂದಿರುವಂತಹ ಸಿನಿಮಾ. ಸಿದ್ದು ಅವ್ರ ಆಕ್ಟಿಂಗ್ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಹೀರೋಯಿನ್ ಕೂಡ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದು ಕೂಡ ಒಂದು ಇಂಟೆನ್ಸ್ ಇಮೋಷನ್ಸ್ ಇರುವಂತಹ ಸಿನಿಮಾ. ಲವರ್ಸ್ ಯೂಶಲ್ ಆಗಿ ಹೇಗೆ ನಾವು ಲವ್ ಮಾಡ್ಬೇಕು ಅಥವಾ ನಾವ್ ಹೇಗೆ ನಮ್ ಹುಡ್ಗಿನ ನೋಡ್ಕೋಬೇಕು, ಈ ತರ ಸಾಕಷ್ಟು ಕ್ವಶನ್ಸ್ ಗಳು ಕೂಡ ಇರತ್ತೆ. ತುಂಬಾ ಡೀಪ್ ಆಗಿ ಲವ್ ಮಾಡಿದವರು ಅವರ ಲೈಫ್ ಗಳನ್ನ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಹಾಗೆ ಒಂದು ಅದ್ಭುತವಾದಂತಹ ಸಿನಿಮಾನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ ಲವ್ you ಮುದ್ದು ಸಿನಿಮಾ ತಂಡ. ಇನ್ನು I am god. ಈ I am god ಅಂತಂದ್ರೇನೆ ನಮ್ಗೆಲ್ರಿಗೂ ಪಟ್ ಅಂತ ನೆನ್ಪಾಗೋದು ಉಪೇಂದ್ರ ಅವರು. ಉಪೇಂದ್ರ ಅವರ ಶಿಷ್ಯ ರವಿ ಬಿ ಗೌಡ ಅವರು ನಟಿಸಿರುವಂತಹ ಸಿನಿಮಾ. ಉಪೇಂದ್ರ ಅವರು ಮೈಸೂರ್ಗೆ ಹೋಗಿ ಕೂಡ ಟ್ರೈಲರ್ ನ ಲಾಂಚ್ ಮಾಡಿ ಕೊಟ್ಟಿದ್ರು. ಈಗ I am god ಕೂಡ ಒಂದು ಥ್ರಿಲ್ಲರ್ ಸಸ್ಪೆನ್ಸ್ ಸಿನಿಮಾ. ಇದು ಕೂಡ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ನ ಇಟ್ಕೊಂಡಿದೆ. ಯಾಕಂದ್ರೆ ಉಪೇಂದ್ರ ಅವರ ಶಿಷ್ಯ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ಸಿನಿಮಾ ಇರ್ಬೋದು ಅನ್ನೋದು ಎಲ್ರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. Because Upendra ಅವರ ಸಿನಿಮಾಗಳು ಕೂಡ ತುಂಬಾ ಅಭಿಮಾನಿಗಳು ಇಷ್ಟಪಟ್ಟು ತಲೆ ಕೆಡಿಸ್ಕೊಂಡು ನೋಡುವಂತಹ ಸಿನಿಮಾ. ಈಗ I am god ಅನ್ನೋ ಒಂದು ಹೆಸರೇ ತುಂಬಾ ಇನೋವೇಟಿವ್ ಆಗಿದೆ, ಆಕರ್ಷಕವಾಗಿದೆ. ಹಾಗಾಗಿ ಈ ಸಿನಿಮಾ ಕೂಡ ಚೆನ್ನಾಗಿರುತ್ತೆ ಅಂತ ಕೂಡ ಒಂದಷ್ಟು ರೆಸ್ಪಾನ್ಸ್ ಗಳು ಬರ್ತಾ ಇದೆ. ಸೊ ಏನಾದ್ರೂ ನಿಮ್ಗೆ ಉಪೇಂದ್ರ ಅವರ ಸ್ಟೈಲ್ ನಲ್ಲಿ ಸಿನಿಮಾ ನೋಡೋ ಇಂಟ್ರೆಸ್ಟ್ ಇತ್ತು ಈ ವೀಕೆಂಡ್ಗೆ ಅಂತಂದ್ರೆ ಇದು ಕೂಡ ಒಂದು ಬೆಸ್ಟ್ ಸಿನಿಮಾ. ಇನ್ನು ಜೈ ಗದ ಕೇಸರಿ, ಇದು ಕೂಡ ಹೊಸಬರ ಸಿನಿಮಾ, ಹೊಸ ಪ್ರಯತ್ನ ಕೂಡ ಆಗಿದೆ. ಇದು ಕೂಡ ಒಂದು ಥ್ರಿಲ್ಲರ್, ಲವ್, ಎಮೋಷನ್ಸ್ ಎಲ್ಲ ಮಿಕ್ಸ್ಡ್ ಅಪ್ ಆಗಿರುವಂತಹ ಸಿನಿಮಾ. ಇದು ಕೂಡ ಇವತ್ತು ರಿಲೀಸ್ ಆಗಿದೆ. ನಿಮ್ಗೆ ಏನಾದ್ರೂ ನೋಡ್ಬೇಕು ಅನ್ನೋ ಆಸಕ್ತಿ ಇತ್ತಂದ್ರೆ ಈ ನಾಲ್ಕು ಸಿನಿಮಾಗಳಲ್ಲಿ ಯಾವ ಸಿನಿಮಾನ ನೀವ್ ನೋಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಯಜಮಾನ ಸಿನಿಮಾ ಇಪ್ಪತ್ತೈದು ವರ್ಷಗಳ ನಂತರ ಮತ್ತೆ ರೀ ರಿಲೀಸ್ ಆಗ್ತಿದೆ. ಸಾಕಷ್ಟು ಜನ ವಿಷ್ಣು ದಾದಾ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂತಹ ಸಿನಿಮಾ, ಹಾಗೆ ನೂರ ಎಪ್ಪತ್ತೈದು ದಿನಗಳ ಕಾಲ ಥಿಯೇಟರ್ ನಲ್ಲಿ ಓಡಿದಂತಹ ಸಿನಿಮಾ, ಆಗ್ಲೇನೆ ನಲ್ವತ್ತೆರಡು ಕೋಟಿ ಕಲೆಕ್ಷನ್ ಮಾಡಿದಂತಹ ಸಿನಿಮಾ ಈಗ ಮತ್ತೆ ರೀ ರಿಲೀಸ್ ಆಗ್ತಿದೆ. ಯಜಮಾನ ಸಿನಿಮಾ ಯಾವತ್ತು ನೋಡಿದ್ರು ಬೇಜಾರಾಗಲ್ಲ. ಅದು ಅಷ್ಟು ಅದ್ಭುತವಾದಂತಹ ಕಥೆಯನ್ನ ಹಾಗೆ ಚಿತ್ರಕಥೆಯನ್ನ ಹೊಂದಿರುವಂತಹ ಸಿನಿಮಾ. ಹಾಗೆ ವಿಷ್ಣು ದಾದಾನ ಮತ್ತೆ ತೆರೆ ಮೇಲೆ ನೋಡುವಂತಹ ಆಸೆ ಅಭಿಮಾನಿಗಳಿಗೆ ಸಾಮಾನ್ಯವಾಗಿ ಇದ್ದೇ ಇರತ್ತೆ. ಮತ್ತೆ ನಾವು ವಿಷ್ಣು ದಾದಾನ ಥಿಯೇಟರ್ಸ್ ನಲ್ಲಿ ನೋಡ್ಬೋದು. ಯಜಮಾನ ಸಿನಿಮಾ ರೀ ರಿಲೀಸ್ ಆಗಿದೆ. ಇದಕ್ಕೆ ಯಾರೆಲ್ಲ ಹೋಗ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಓ ಟಿ ಟಿಗೆ ಯಕ್ಕಾ ಸಿನಿಮಾ ರಿಲೀಸ್ ಆಗಿದೆ, ಅಂದ್ರೆ ಸ್ಟ್ರೀಮ್ ಆಗ್ತಾ ಇದೆ ಇವತ್ತಿಂದ. ಯಕ್ಕಾ ಸಿನಿಮಾ ಯಾರೆಲ್ಲ ಥಿಯೇಟರ್ಗೆ ಹೋಗಿ ನೋಡಕ್ಕಾಗಿಲ್ಲ ಅವರೆಲ್ಲ ಓ ಟಿ ಟಿಯಲ್ಲಿ ಮನೇಲಿ ಕೂತ್ಕೊಂಡು ಈ ವೀಕೆಂಡ್ಗೆ ಚಿಲ್ ಮಾಡ್ತಾ ಎಕ್ಕಾ ಸಿನಿಮಾನ ನೋಡ್ಬೋದು. ಈಗಾಗ್ಲೇ ಬ್ಯಾಂಗಲ್ ಬಂಗಾರಿ ಸಾಂಗ್ ಮೂಲಕ ದೊಡ್ಡ ಮಟ್ಟದಲ್ಲಿ ಸದ್ ಮಾಡಿತ್ತು ಸಂಜನಾ ಆನಂದ್ ಅವರು, ಹಾಗೆ ಯುವ ರಾಜ್ಕುಮಾರ್ ಅವರು ಮಾಡಿರುವಂತಹ ಈ ಸಿನಿಮಾ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಗಳನ್ನ ಕೂಡ ಪಡ್ಕೊಂಡಿತ್ತು. ಯಾರೆಲ್ಲ ಥಿಯೇಟರ್ ನಲ್ಲಿ ಮಿಸ್ ಮಾಡ್ಕೊಂಡಿದ್ದೀರಾ ಅವರು ಓ ಟಿ ಟಿ ಪ್ಲಾಟ್ಫಾರ್ಮ್ ನಲ್ಲಿ ಕೂತ್ಕೊಂಡು ಈ ಸಿನಿಮಾನ ನೋಡ್ಬೋದು, ಹಾಗೆ ಎಂಜಾಯ್ ಕೂಡ ಮಾಡ್ಬೋದು. ಇನ್ನು ಎರಡನೇದಾಗಿ ಹರೀಶ್ ರೈ ಅವರು, ಕೆ ಜಿ ಎಫ್ ಚಾಚಾ ಅಂತಾನೆ ನಮ್ಮ ಎಲ್ಲರಿಗೂ ಎಲ್ಲರ ಮನಸ್ಸನ್ನು ಆ ಪಾತ್ರದ ಮೂಲಕ ಗೆದ್ದಿದ್ದಂತಹ ಹರೀಶ್ ರೈ ಅವರು ಇಹಲೋಕ ತ್ಯಜಿಸಿದ್ದಾರೆ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅವ್ರಿಗೆ ಥೈರಾಯ್ಡ್ ಕ್ಯಾನ್ಸರ್ ಕೂಡ ಇತ್ತು. ಥೈರಾಯ್ಡ್ ಕ್ಯಾನ್ಸರ್ ಹೊಟ್ಟೆ ಭಾಗಕ್ಕೆ ಹೋದ್ದರಿಂದ ನೀರ್ ತುಂಬಿಕೊಂಡು ಅವರೊಂದಷ್ಟು ಟ್ರೀಟ್ಮೆಂಟ್ ನ ಕೂಡ ಪಡ್ಕೊಳ್ತಾ ಇದ್ರು. ಈ ಟ್ರೀಟ್ಮೆಂಟ್ ನ ಪಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಆ ಮೆಡಿಸಿನ್ ವರ್ಕ್ ಆಗದೆ ಅವರು ಇಹಲೋಕ ತ್ಯಜಿಸ್ಬೇಕಾಯ್ತು. ಇಬ್ಬರು ಮುದ್ದಾದ ಗಂಡು ಮಕ್ಕಳು ಕೂಡ ಇದ್ದಾರೆ ಹರೀಶ್ ರೈ ಅವ್ರಿಗೆ. ಈಗ ಹರೀಶ್ ರೈ ಅವರ ಕುಟುಂಬಕ್ಕೆ ಸಾಕಷ್ಟು ಜನ ಸೆಲೆಬ್ರಿಟಿಗಳು ನೆರವಾಗ್ತಾ ಇದ್ದಾರೆ. ಯಶ್ ಕೂಡ ಬಂದಿದ್ರು ನೋಡೋದಿಕ್ಕೆ, ಹಾಗೆ ಧ್ರುವ ಸರ್ಜಾ ಅವರು ಕೂಡ ಬಂದಿದ್ರು. ಇನ್ನು ಸಾಕಷ್ಟು ಕಲಾಭಿಮಾನಿಗಳು ಹಾಗೆ ಕಲಾವಿದರು ಹರೀಶ್ ರೈ ಅವ್ರನ್ನ ನೋಡ್ಕೊಂಡು ಹೋಗಿದ್ರು. ಇನ್ನು ಈ ಹಿಂದೆ ಹರೀಶ್ ರೈ ಅವ್ರಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿತ್ತಂತೆ. ಯಾಕಾಗಿತ್ತು ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಉಡುಪಿಯಲ್ಲಿ ಒಂದು ಮರ್ಡರ್ ಕೇಸ್ ಆಗತ್ತೆ. ಉಡುಪಿಯಲ್ಲಿ ಮರ್ಡರ್ ಆದಂತಹ ವ್ಯಕ್ತಿ ಅಲ್ಲಿ ಇರ್ಲಿಲ್ಲ ಅಂತ ಅವರು ಸಾಯೋಕ್ಕೂ ಮುಂಚೆ ಹೇಳಿದ್ರು ಕೂಡ ಅದು ಒಂಥರ ಹರೀಶ್ ರೈ ಅವ್ರ ಮೇಲೆ ಆ ಕೇಸನ್ನ ತಿರುಗ್ಸೋದಕ್ಕೆ ನೋಡ್ತಾರೆ. ಅಂದ್ರೆ ಅವ್ರನ್ನ ಸಿಕ್ಕಾಕ್ಸುವಂತಹ ಪ್ರಯತ್ನ ಕೂಡ ಆಗಿರುತ್ತೆ. ಹಾಗೆ ಮೂವತ್ನಾಲ್ಕು ವರ್ಷಗಳ ಹಿಂದೆ ನಡೆದಿರುವಂತಹ ಕತೆ ಇದು. ಅವ್ರಿಗೆ ತ್ರೀ not two section ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಕೂಡ ಆಗಿರುತ್ತೆ. ಆಮೇಲೆ ಎಲ್ರಿಗೂ ಗೊತ್ತಾಗುವಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಅವರು ಅಲ್ಲಿ ಇರ್ಲಿಲ್ಲ, ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ಇವ್ರಿಗೆ ಆ ಕೊಲೆಗೆ ಸಂಬಂಧನೇ ಇಲ್ಲ ಅಂತ ತಿಳಿದ್ಮೇಲೆ ಅವರು ಹೊರಗಡೆ ಬರ್ತಾರೆ. ಇದನ್ನ ಒಂದು ಸಂದರ್ಶನದಲ್ಲಿ ಹರೀಶ್ ರೈ ಅವರು ಹೇಳ್ಕೊಂಡಿದ್ರು ಕೂಡ, ಜೀವಾವಧಿ ಶಿಕ್ಷೆ ಆಗ್ಬೇಕಾಗಿದ್ದವರು ಈ ಸವಾಸ ಎಲ್ಲ ಬೇಡ ನನ್ಗೆ ಅಂತ ಹೇಳಿ ಬಿಟ್ಟು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು. ಒಂದು ನೂರು ಸಿನಿಮಾಗಳಷ್ಟು ಸಿನಿಮಾಗಳನ್ನ ನಮ್ಮ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಖಳನಾಯಕನಾಗೆ ಫೇಮಸ್ ಆದಂತವ್ರು ಹರೀಶ್ ರೈ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ ಅನ್ನೋದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಲಾಸ್ ಅಂತಾನೆ ಹೇಳ್ಬೋದು. ಇನ್ನು ಗುಡ್ ನ್ಯೂಸ್ ಅಂತಂದ್ರೆ ಇದು ಕತ್ರಿನಾ ಕೈಫ್ ವಿಕ್ಕಿ ಕೌಶಲ್ ಅವರಿಗೆ ಗಂಡು ಮಗು ಜನಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮದುವೆ ಆಗಿದಂತಹ ಈ ಜೋಡಿ ಈಗ ತಂದೆ ತಾಯಿ ಆಗಿದ್ದಾರೆ. ಈಗ ತುಂಬಾ ಖುಷಿ ವಿಷಯನ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಕತ್ರಿನಾ ಕೈಫ್ ಹಾಗೆ ವಿಕ್ಕಿ ಕೌಶಲ್ ಅವರು. ಅವರಿಬ್ರಿಗೂ ಗಂಡು ಮಗು ಜನಿಸಿರೋದು ಸಾಕಷ್ಟು ಅಭಿಮಾನಿಗಳಿಗೆ ಖುಷಿ ತಂದ್ಕೊಟ್ಟಿದೆ. Because ಅವರು ಒಂದು ಬೆಸ್ಟ್ ಕಪಲ್ ಅಂತ ಹೇಳಿ ಕೂಡ ಈಗಾಗ್ಲೇ ಒಂದು ಟ್ಯಾಗ್ ಅನ್ನ ಪಡ್ಕೊಂಡಿದ್ದಾರೆ. ಎಲ್ಲೇ ಹೋದ್ರು ಕೂಡ ವಿಕ್ಕಿ ಕೌಶಲ್ ಹಾಗೆ ಕತ್ರಿನಾ ಕೈಫ್ ಇಬ್ರು ಒಟ್ಟಾಗೆ ಕೂಡ ಕಾಣಿಸ್ಕೊಳ್ತಾ ಇದ್ರು. ಕತ್ರಿನಾ ಕೈಫ್ ಮದ್ವೆ ಆದ್ಮೇಲೆ ಚಿತ್ರರಂಗದಿಂದ ಒಂದ್ ಸ್ವಲ್ಪ ದೂರ ಉಳಿದ್ರು, ನಟನೆ ಕಡೆ ಸ್ವಲ್ಪ ಕಡಿಮೆ ಆಸಕ್ತಿ ತೋರಿಸ್ತಾ ಇದ್ರು. ಇನ್ನು ಮದ್ವೆ ಆದ್ಮೇಲಂತೂ ವಿಕ್ಕಿ ಕೌಶಲ್ಗೆ ಅದೃಷ್ಟನೇ ಬದಲಾಗಿದೆ. ಸಿನಿಮಾಗಳ ಮೇಲೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ ವಿಕ್ಕಿ ಕೌಶಲ್. ಈಗ ಗಂಡು ಮಗುಗೆ ತಂದೆ ತಾಯಿ ಆಗಿದ್ದಾರೆ. ಇದೇ ಇವತ್ತಿನ ವಿಶೇಷ. ಚಂದನವನದ ಸುತ್ತ ಏನೆಲ್ಲ ನಡೆದಿದೆ ಅನ್ನೋ ಅಪ್ಡೇಟ್ಸ್ ನ ನಾನ್ ನಿಮ್ಗೆ ಕೊಟ್ಟಿದ್ದೀನಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಬೇಕು, ಯಾವ್ಯಾವ ಸಿನಿಮಾ ಮುಂದಿನ ವಾರದಲ್ಲಿ ರಿಲೀಸ್ ಆಗ್ತಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಬೆಸ್ಟ್ ಆಗುತ್ತೆ ಅಂತ ನೀವು ವೇಟ್ ಮಾಡ್ಬೇಕಾಗತ್ತೆ. ಮುಂದಿನ ವಾರ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.